Hi friends, welcome back to my channel. ನಾನು ಇವತ್ತು ತುಂಬ ಈಸಿಯಾಗಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಕೇವಲ ಮೂರೇ ಮೂರು ಪದಾರ್ಥ ಉಪಯೋಗಿಸಿ ರುಚಿಕರವಾದ ಒಂದು ಬರ್ಫಿ ಟೈಪ್ ಮಾಡುವಂಥ ಒಂದು ಸ್ವೀಟು. ಸಮ್ಮರ್ ಹಾಲಿಡೇಸ್ ಬೇರೆ ಬರ್ತಾ ಇದೆ, ಮತ್ತು ಉಗಾದಿ ಹಬ್ಬ ಬೇರೆ ಬರ್ತಾ ಇದೆ. ಅದಕ್ಕೂ ಮತ್ತು ಸಮ್ಮರ್ ಹಾಲಿಡೇಸಲ್ಲಿ ಮನೆಯಲ್ಲಿ ಮಕ್ಕಳು ಎಲ್ಲರೂ ಇರ್ತಾರೆ, ತುಂಬ ಆರೋಗ್ಯವಾಗಿ ಕೂಡ ಇರುತ್ತೆ ಫ್ರೆಂಡ್ಸ್. ತುಂಬ ಇಷ್ಟನೂ ಪಟ್ಟು ತಿಂತಾರೆ ಅವರು. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಸಕ್ಕರೆ ಮತ್ತು ಎಣ್ಣೆ. ಫಸ್ಟಿಗೆ ನಾನು ಪಾಕ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಎಣ್ಣೆ ಬೇಡ ಅಂದರೆ ತುಪ್ಪನ ಉಪಯೋಗಿಸ್ಕೊಬೋದು. ಒಂದು ಕಪ್ ಸಕ್ಕರೆಗೆ ನೀವು ಕಾಲು ಕಪ್ಪಷ್ಟು ನೀರು ಹಾಕ್ಕೊಬೇಕು. ಸಕ್ಕರೆನ ಈ ಥರ ಕ್ಲೀನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸಕ್ಕರೆ ಪಾಕನ ಮಾಡ್ಕೊಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ಅದು ಚೆನ್ನಾಗಿ ಟೇಸ್ಟಾಗಿ ಬರಲ್ಲ. ಅವಾಗ ಅವಾಗ ಈ ಥರ ತಿರುಗ್ತಾ ಇರಬೇಕು. ನಾನು ಕಡಲೆ ಹಿಟ್ಟಿಗೆ ಎಣ್ಣೆನ ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ದಲೇ ಇರೋ ಥರ ಅದನ್ನು ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ನೀವು ನಾವು ಅದನ್ನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವೋ ನಮಗೆ ಈ ಸ್ವೀಟು ಅಷ್ಟು ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಕ್ಲೀನಾಗಿ ಎಲ್ಲ ಅದು ಎಣ್ಣೆನೂ ಮತ್ತು ಕಡಲೆ ಹಿಟ್ಟು ಕ್ಲೀನಾಗಿ ಮಿಕ್ಸ್ ಆಗಿರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸಕ್ಕರೆ ಪಾಕ ಬಂದಿದೆ. ನಮಗೆ ಒಂದೆಳೆ ಪಾಕ ಬೇಕು. ತೀರಾ ಗಟ್ಟಿ ಪಾಕನ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್, ತೀರಾ ತೆಳು ಪಾಕನ್ನು ಮಾಡ್ಕೊಂಬೇಡಿ. ಈ ಥರ ಕರೆಕ್ಟಾಗಿ ಒಂದೆಳೆ ಬಂದಿರಬೇಕದು. ಆವಾಗ ನಾವು ಈ ಥರ ಗಂಟಿಲ್ದಲೆ ಇರೋ ಥರ ಸಕ್ಕರೆ ಪಾಕಕ್ಕೆ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಕ್ಲೀನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಕೈ ಬಿಡಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನಾಗಿ ತಿರುಗಿಸ್ತಾನೆ ಇರ್ಬೇಕು ಇದನ್ನ ಚೆನ್ನಾಗಿ. ಅದು ನೋಡಿ ಫ್ರೆಂಡ್ಸ್, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಇರ್ಬೇಕು ನೀವು. ಲಾಸ್ಟ್ ಆಗೋ ತನಕನೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರ್ಬೇಕು ನೀವು. ಅವಾಗವಾಗ ಒಂದು ಚೂರು ಚೂರು, ಒಂದು ಸ್ಪೂನ್ ಎರಡು ಸ್ಪೂನ್ ಆಗೋವಷ್ಟು ಅವಾಗವಾಗ ಎಣ್ಣೆ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಈ ರೆಸಿಪಿ ಬಂದು ನಾನು ಮೈಸೂರು ಪಾಕ್ ಮಾಡ್ತಾ ಇರೋದು. ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗೂ ಬಂದಿತ್ತು. ಜಾಸ್ತಿ ನಾನು ಎಣ್ಣೆ ಆಗಲಿ ತುಪ್ಪ ಆಗಲಿ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರಲಿಲ್ಲ. ಹಾಗಾಗಿ ತುಂಬ ಟೇಸ್ಟಾಗಿ ಸೂಪರಾಗಿ ಒಂದೇ ಮೀಡಿಯಮಲ್ಲೇ ಬಂತು ಫ್ರೆಂಡ್ಸ್ ಇದು. ನೀವು ಕಮ್ಮಿ ಎಣ್ಣೆನ ಉಪಯೋಗಿಸ್ಕೊಂಡು ಈ ಥರ ಮಾಡಿದ್ರೆ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರ್ಗಡೆನೂ ತಂದಾಗ ಒಬ್ರೊಬ್ರು ನಮಗೆ ಎಣ್ಣೆ ಜಾಸ್ತಿ ಇದೆ, ತುಪ್ಪ ಜಾಸ್ತಿ ಇದೆ ಅಂತೇಳಿ ಬೇಡ ಅಂತೇಳಿ ತಿನ್ನಲ್ಲ. ಈ ಥರ ನೀವು ಮನೆಯಲ್ಲೇ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಲಾಸ್ಟಿಗೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಬೇಕು. ನಮಗೆ ಎಣ್ಣೆ ಬೇಡ ಅಂದರೆ ಬರೀ ತುಪ್ಪದಲ್ಲೇ ಮಾಡ್ಕೊಬೋದು ನೀವು. ಇಲ್ಲ ನಮಗೆ ಬರೀ ತುಪ್ಪದಲ್ಲೇ ಬೇಡ ಅಂದರೆ ನೀವು ತುಪ್ಪನ ಸ್ಕಿಪ್ ಮಾಡಿಕೊಂಡು ಬರೀ ಎಣ್ಣೆಲ್ಲೂ ಕೂಡ ಮಾಡ್ಕೊಬೋದು. ನಾನು ಸುಮ್ಮನೆ ಟೇಸ್ಟಿಗೆ ಫ್ಲೇವರ್ಗಿರಲಿ ಅಂತೇಳಿ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದೇ ಒಂಚೂರು ತಳ ಹಿಡ್ದಿಲ್ಲ. ಈಗ ಅದು ಅದೇ ಮೈಸೂರು ಪಾಕ್ ಆಗಿದೆ. ಒಂದು ತಟ್ಟೆಗೆ ಕ್ಲೀನಾಗಿ ಎಣ್ಣೆ ಸವರ್ ತುಪ್ಪ ಸವರ್ಕೊಬೇಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಎಷ್ಟು ಕ್ಲೀನಾಗಿ ಸೈಡಲ್ಲಿ ಬಿಟ್ಟಿದೆ ಅಂತೇಳಿ. ಆ ಥರ ಆಗಿದ್ದರೆ ಆವಾಗ ಮೈಸೂರು ಪಾಕು ಕ್ಲೀನಾಗಿ ನಿಮಗೆ ಕರೆಕ್ಟಾಗಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೀವು ಕ್ಲೀನಾಗಿ ತಟ್ಟೆ ಒಳಗಿರೋ ಎಣ್ಣೆಲ್ಲ ಒಂದು ಕಡೆಗೆ ಸೋರಕ್ಕೆ ಇಕ್ಬೇಕು. ಆಗ ಎಣ್ಣೆ ಎಲ್ಲ ಹೋಗಿ ಅದು ಕ್ಲೀನಾಗಿ ಬಂದಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತುಂಬ ಸ್ವೀಟಾಗಿ ತುಂಬ ಸಾಫ್ಟಾಗಿ ಬಂದಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆಗಿರೋ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.